ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ ಸರ್. ನಮ್ಮ ಹೆಸರು ಸೋಮೇಗೌಡ ಅಂತ.
ಸೋಮೇಗೌಡರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮದು ಊರು ಕುರ್ಬಳ್ಳಿ, ಬೂಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಹಾ, ಓಕೆ ಸರ್, ಈಗ ನೀವು ಕೈಲಿ ಹಿಡ್ಕೊಂಡಿದ್ದೀರಲ್ಲ ಬೀಜದವ್ರು, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಏಯ್ ಹೌದು ಸರ್, ಹೇಳಿ ಸರ್. ಇದು ಎರಡಲ್ಲಾಗಿದೆ ಸರ್, ಎರಡಲ್ಲಾಗಿದೆ
ಎರಡಲ್ಲಾಗಿದೆಯಾ? ಇದೇನು ಮಾರಾಟಕ್ಕೆ ಅಂತ ತಂದಿರೋದಾ ಇಲ್ಲ ಪ್ರದರ್ಶನಕ್ಕೆ ಅಂತ ತಂದಿರೋದಾ ಇಲ್ಲ ಜಾತ್ರೆ ಮಾಡಕ್ಕೆ ಅಂತ ತಂದಿರೋದಾ?
ಸರ್. ಸರ್ ಇದು ಮಾರಾಟಕ್ಕೆ ಏನು ಬಂದಿಲ್ಲ, ಜಾತ್ರೆ ಮಾಡೋಕ್ಕೋಸ್ಕರ ಬಂದಿರೋದು.
ಹಾ,
ಜಾತ್ರೆ ಮಾಡ್ಕೊಂಡು ಊರಿಗೆ ವಾಪಸ್ ಹಾಕೊಂಡು ಹೋಗ್ತೀವಿ.
ಊರ್ಗೆ ವಾಪಸ್ ಹಾಕೊಂಡು ಹೋಗ್ತೀರಾ.
ಹೌದು ಸರ್,
ಸದ್ಯಕ್ಕೆ ಊರಲ್ಲಿ ಓರಿ ಎಲ್ಲ ಬಿಡಿಸ್ತಾ ಇದ್ದೀರಾ?
ಹೌದು ಸರ್, ಕ್ರಾಸಿಂಗ್ ಮಾಡ್ತಾ ಇದೀವಿ
ಏನು ಏನು ಇದು ಮಾಡಿಸ್ತಾ ಇದ್ದೀರಾ ಸರ್ ರೇಟ್?
ಸರ್. ಒಂದು ಹಸುಗೆ ಐನೂರು ರೂಪಾಯಿ, ಐನೂರು ರೂಪಾಯಿ ಸರ್.
ಒಂದು ಹಸುಗೆ ಐನೂರು ರೂಪಾಯಿ ಬರ್ತಾ ಇದ್ದಾರಾ ಸರ್?
ಸರ್ ಬರ್ತಾ ಇದ್ದಾರೆ. ಆಲೆ ಕರು ಎಲ್ಲ ಹುಟ್ಟಿದೆ ಇದಕ್ಕೆ, ಒಳ್ಳೊಳ್ಳೆ ಕರು ಬಿದ್ದಿದೆ ಸರ್.
ಹಾ, ಇದಕ್ಕೇನಾದ್ರು ಹೆಸರಿಟ್ಟಿದ್ದೀರಾ?
ಇದಕ್ಕೆ ನಾವೇನು ಹೆಸರಿಟ್ಟಿಲ್ಲ, ನಾವು ಯಾವ ಊರಿಗೂ ಹೆಸರಿಡಲ್ಲ.
ಹಾ,
ನಮ್ಮ ಸ್ನೇಹಿತರು ನಾವು ತಂದ್ವಲ್ಲ, ಅವ್ರು ಮಾತ್ರ ಅಧೀರ ಅಂತ ಇಟ್ಟಿದ್ರು, ಅಧೀರ ಅಂತ.
ಅಧೀರಾ ಅಂತಂದ್ಬಿಟ್ಟು ಅಧೀರಾ ಅಂತಂದ್ಬಿಟ್ಟು.
ಹ್ಮ್
ಓಕೆ ಫೈನ್ ಸರ್, ಒಳ್ಳೇದು. ಈಗ ಇದಕ್ಕೆ ಏನೇನು ಸ್ಪೆಷಲ್ ಆಗಿ ಏನಾದ್ರು ಮೇವೇನಾದ್ರು ಹಾಕ್ತಿದ್ದೀರಾ?
ಹಾಂ ಸರ್, ಸ್ಪೆಷಲಾಗಿ ಏನು ಹಾಕಲ್ಲ ಇದಕ್ಕೆ.
ಹಾ
ಚಿಕ್ಕದ್ರಲ್ಲಿ ಸ್ವಲ್ಪ ಹಾಲು ಬೆಣ್ಣೆ ಮೊಟ್ಟೆ ಹಿಂಗೆ ಕೊಡ್ತೀವಿ.
ಹಾ
ಈಗ ಬೆಳೆದೆಲ್ಲ ಇದಾದ್ಮೇಲೆ ಹೂವು ಹುಲ್ಲು ಮಾಮೂಲಿ ತಿಂಡಿ ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಹಾ ಹ್ಞೂ ಬರೀ ಹುಲ್ಲಲ್ಲೇ ಮೇಂಟೈನ್ ಮಾಡ್ಬೋದಾ ಸರ್?
ಹುಲ್ಲು ತಿಂಡಿ ನೀರು ಅಷ್ಟೇ ಸರ್.
ಈಗ ನಾನು ಕೇಳಿದೆ, ಒಂದಷ್ಟು ಜನ ಹೇಳಿದ್ರು ಏನೇನೋ ಬೇರೆ ಎಲ್ಲ ಮೇವು ಹಾಕ್ಬೇಕು ಅಂದ್ರೆ ಈಗ ಹಾಲು ಹಾಕ್ಬೇಕು, ಮೊಟ್ಟೆ ಹಾಕ್ಬೇಕು, ಈ ತರ ಬೀಜದೋರಿಗಳಿಗೆ ಅಂತ ಹೇಳ್ತಾರೆ.
ಹ್ಮ್ ಹೌದು
ಈಗ ನೀವು ಆ ಥರ ಹಾಕ್ತೀರಾ ಇಲ್ಲ ಅಂದ್ರೆ ಸ್ವಲ್ಪ ಹುಲ್ಲಲ್ಲೇ ಮೇಂಟೈನ್ ಮಾಡ್ತೀರಾ?
ಸರ್, ಹಾಕ್ತಿದ್ದೋ ಹಾಲು ಹಾಕ್ತಿದ್ವಿ.
ಹಾ
ಎಲ್ಲ ಟೈಮಲ್ಲಿ ಏನು ಹಾಲು ಹಾಕ್ಬೇಕಾದೇನಿಲ್ಲ, ಎಲ್ಲ ಟೈಮಲ್ಲಿ ಏನು ಹಾಲು ಹಾಕಿ ಸಾಕ್ಬೇಕು ಅನ್ನೋದೇನಿಲ್ಲ.
ಹಾ ಹಾ
ತಿಂಡಿ ಹುಲ್ಲು ನೀರು ಚೆನ್ನಾಗಿರೋದು ಕೊಟ್ಟು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಏನಿಲ್ಲ.
ಓಕೆ
ಎಲ್ಲ ಟೈಮಲ್ಲೂ ಹಾಲು ಬೆಣ್ಣೆನೇ ಹಾಕಿ ಸಾಕೋದಾದ್ರೆ ಏನು ಪ್ರಯೋಜನ ಇಲ್ಲ
ಹಾ
ದನಗಳಿಗೆ.
ಹೌದಾ?
ಹ್ಮ್
ಓಕೆ ಫೈನ್ ಸರ್. ಇದು ಈಗ ಕೊಡ್ತೀನಿ ಅಂದ್ರೆ ಏನು ರೇಟ್ ಹೇಳ್ಬೋದು ಸರ್ ನೀವು?
ಸರ್, ಇದೇನು ನಾವೇನು ಕೊಡಲ್ಲ, ನಾವೇನು ರೈಟ್ ಏನು ಹೇಳಲ್ಲ.
ಹಾ
ಕೊಡ್ತೀನಿ ಅಂದ್ರೆ ರೈಟ್ ಹೇಳ್ಬೋದು, ನಾವೇನು ಕೊಡೋದಿಲ್ವಲ್ಲ, ರೈಟ್ ಏನು ಹೇಳಲ್ಲ ನಾವು.
ಹಾ ಹಾ ಸೊ ಕೊಡೋದಿಲ್ಲ, ಹಂಗಾಗಿ ರೇಟ್ ಏನು ಹೇಳಲ್ಲ.
ಹೌದು, ಹೇಳಲ್ಲ.
ಓಕೆ ಫೈನ್ ಸರ್. ಈಗ ಎಷ್ಟು ಎರಡಲ್ಲ ಹೇಳಿದ್ರಲ್ಲ?
ಎರಡಲ್ಲು ಸರ್, ಎರಡಲ್ಲು.
ಎರಡಲ್ಲ.
ಹ್ಮ್
ಇದು ಬಿಟ್ಟರೆ ಬೇರೆ ಯಾವ್ದಾದ್ರು ಎತ್ತುಗಳು?
ಸರ್ ಇತ್ತು ಕೊಟ್ಬಿಟ್ಟೆ.
ಹಾ
ಒಂದು ತಗೋಬೇಕು ಅಂತ ನೋಡಿದೆ, ಯಾವುದು ಚಾಯ್ಸ್ ಆಗಲಿಲ್ಲ, ತಗೊಂಡಿಲ್ಲ.
ಹಾ ತಗೊಂಡಿಲ್ಲ.
ಹ್ಮ್
ಓಕೆ ಸರ್ ಫೈನ್. ತಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳ್ಬಿಡಿ.
ಸರ್ ನಮ್ಮ ನಂಬರ್ ಬಂದ್ಬಿಟ್ಟು ಈಗ nine six three two nine two eight six four six.
ಹಾಂ ಹಾಂ ಹಾಂ
ನಮ್ಮೂರು ಕುರ್ಬಳ್ಳಿ ಅಂತ, ಕೆ ಆರ್ ಪೇಟೆ ತಾಲೂಕು, ಬೂಕನಕೆರೆ ಹೋಬಳಿ, ಮಂಡ್ಯ ಜಿಲ್ಲೆ,
ಹಾಂ ಹಾಂ ಭೂವರಹನಾಥ ಸ್ವಾಮಿ ಹತ್ರ.
ಬೋರ್ನಾಥ ಸ್ವಾಮಿ ಟೆಂಪಲ್ ಹತ್ರ ನಮ್ದು. ಹ್ಮ್
ಈಗ ಅಲ್ಲಿ ಬಂದು ಯಾರು ಕೇಳಿದ್ರೆ ಸೋಮೇಗೌಡರು ಅಂದರೆ ಹೇಳ್ತಾರೆ.
ಹಾ ಹೇಳ್ತಾರೆ ಹೇಳ್ತಾರೆ ಸರ್.
ಓಕೆ ಫೈನ್ ಸರ್, ಹಂಗೆ ಸ್ವಲ್ಪ ವಾಕ್ ಮಾಡಿಸ್ಬಿಡಿ.
ಓಕೆ ಸರ್.
ನಿಧಾನ ನಿಧಾನ.
ಏಯ್
ಮೈಕ್.
ಏ ಮೇಕಟ್ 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 ಮೇಕಟನಿ ಮೇಕಟನಿ ಮೇಕಟನಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್, ರುದ್ರೇಶ್ ಅಂದ್ಬಿಟ್ಟು ಹಳ್ಳಿಕೆರೆಯಿಂದ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು.
ರುದ್ರೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಹಳ್ಳಿಕೆರೆ ಎಲ್ಲಿ ಬರುತ್ತೆ ಸರ್? ಓಕೆ, ಇದು ಮಡಿಕೇರಿ ರೋಡ್ ಅಲ್ಲ?
ಇಲ್ಲಿ ಹಾಂ ಹೌದು ಸರ್.
ಓಕೆ ಸರ್, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಆರಲ್ಲು.
ಆರಲ್ಲ ಬೀಜದವ್ರಿ.
ಹ್ಞೂ ಹಾಂ ಬೀಚ್ದವ್ರಿ
ಸರ್ ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಎರಡೂವರೆ ಹೇಳ್ತೀವಿ.
ಎರಡೂವರೆ.
ಹ್ಞೂ
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಅಂದರೆ ಎರಡು ಕಾಲು ಬಂದರೆ ಬಿಡ್ತೀವಿ ಸರ್.
ಎರಡು ಕಾಲ್ ಬಂದ್ರೆ ಬಿಡ್ತೀರಾ?
ಹ್ಞೂ
ಈಗ ಮನೆ ಹತ್ರ ಎಲ್ಲ ಬಂದು ಕ್ರಾಸಿಂಗ್ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ ಬರ್ತೇವೆ ಸರ್, ಹೊರಗಡೆಯಿಂದ ಆಟೋದಲ್ಲಿ, ಬೆಳವಾಡಿ ಆ ಕಡೆ ದೇವಗಳ್ಳಿ ಅಲ್ಲಿಂದ ಅಲ್ಲಿಂದೆಲ್ಲ ಬರ್ತವೆ.
ಹಾ, ಅಲ್ಲಿಂದೆಲ್ಲ ಬರ್ತಾ ಇದೆ.
ಹ್ಞೂ ಸರ್ ಒಂದು ಸಾವಿರ ಒಂದು ಹಸಿಗೆ.
ಏನು ಚಾರ್ಜ್ ಮಾಡ್ತಾ ಇದ್ದೀರಾ? ಒಂದು ಸಾವಿರ.
ಹ್ಞೂ
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ರವೆ ಬೂಸ, ಗೋಧಿ ಬೂಸ, ಮತ್ತು ಅಳ್ಜೋಳ ನುಚ್ಚು, ಚಿನ್ನಿ ಪಿಡಿಸು.
ಹಾಂ ಹಾಂ, ಚಿನ್ನಿ ಫೀಡ್ಸು ಅದು ಬ್ರ್ಯಾಂಡ್ ಅದು?
ಹ್ಞೂ ಒಂದು ಸ್ವಲ್ಪ ಹಾಕ್ತೀವಿ ಚಿನ್ನಿ ಪಿಡಿಸ ಅಷ್ಟೇ.
ಓಕೆ, ಹಾಲು ಮೊಟ್ಟೆ ಎಲ್ಲ ಹಾಕ್ತಾ ಇದ್ದೀರಾ?
ಹ್ಞೂ ಸರ್, ಹಾಲು ಮೊಟ್ಟೆ ಎಲ್ಲ ಹಾಕ್ತೀವಿ.
ಎಷ್ಟು ಹಾಕ್ತಾ ಇದ್ದೀರಾ?
ಹಾಲು ಒಂದು ಅರ್ಧ ಲೀಟ್ರ್ ಹಾಲು, ಒಂದು ನಾಡ್ಗೋಳಿ ಮೊಟ್ಟೆ.
ಹಾಂ, ಒಂದು.
ಹಾಂ
ಸೊ ಮನೆ ಹತ್ರ ಎಲ್ಲ ರೈತರುಗಳು ಬರ್ತಾ ಇದ್ದಾರೆ
ಸರ್ ಬರ್ತಾರೆ ರೈತರುಗಳೆಲ್ಲ.
ಪ್ರತಿ ವಾರ?
ಹಾಂ ಪ್ರತಿ ಇಲ್ಲ ಪ್ರತಿದಿನ ಬರ್ತಾರೆ ಸರ್, ಹೊಸ ಕ್ರಾಸಿಂಗ್ ಮಾಡಿಸ್ತೀವಿ ನಾವು.
ಅಲ್ಲಿ ಕ್ರಾಸಿಂಗ್ ಅಂತ ಅಂದ್ಬಿಟ್ಟು ಪ್ರತಿದಿನ ರೈತರುಗಳೆಲ್ಲ ಬರ್ತಾರೆ.
ಬರ್ತಾರೆ ಸರ್, ಹೊರಗಡೆಯಿಂದೆಲ್ಲ ಬರ್ತವೆ, ರೈತರೆಲ್ಲ ಬರ್ತಾರೆ ಸರ್.
ಓಕೆ, ಇದಕ್ಕೇನಂತ ಹೆಸರಿಟ್ಟಿದ್ದೀರಾ ಸರ್?
ಒಂಟಿ ಸಲಗ ಅಂದ್ಬಿಟ್ಟು.
ಒಂಟಿ ಸಲಗ.
ಹ್ಞೂ
ಓಕೆ, ಒಂಟಿ ಸಲಗ, ಸಲಗ ಥರನೇ ಕಪ್ಪಾಗಿ ಚೆನ್ನಾಗಿದೆ.
ಇದು ನೆಲಮಂಗ್ಲ ಚಂದ್ರಪ್ಪ ಅವ್ರ ತಾವು ಮಾವಿನಕೆರೆ ಕುಮಾರಣ್ಣವ್ರು ತಂದಿದ್ರು, ಅವ್ರ ಹತ್ರದಿಂದ ನಾವು ಹಿಡ್ಕೊಂಡು.
ಹಾಂ, ಓಕೆ ಓಕೆ, ಈಗ ಸದ್ಯಕ್ಕೆ ಈಗ ಇದು ಬಿಳಿಕೆರೆ ಹತ್ರ ಇದೆ.
ಹ್ಞೂ ಹಾಂ ಬೆಳಕೆರೆ ಹತ್ರ ಹಳ್ಳಿಕೆರೆ
ಓಕೆ, ಫೈನ್ ಸರ್. ಈಗ ತಮ್ಮ ಅಡ್ರೆಸ್ ಹೇಳ್ಬಿಟ್ಟು ಹಂಗೆ ಫೋನ್ ನಂಬರ್ ಹೇಳ್ಬಿಡಿ ಸರ್ ಹಂಗೆ.
ಸರ್. ಹಳ್ಳಿಕೆರೆ ಗ್ರಾಮ, nine five three five nine five zero nine five eight.
ಹಾಂ, okay Okay, ಇದು ತಮ್ಮ ಫೋನ್ ನಂಬರು.
ಹೌದು ಸರ್, ನಮ್ಮ ಫೋನ್ ನಂಬರು.
ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ಕ್ರಾಸಿಂಗ್ ಎಲ್ಲ ಕಾಂಟ್ ಓಕೆ ಫೈನ್.
ಕಾಂಟ್ಯಾಕ್ಟ್ ಮಾಡಿದ್ರೆ ಹಸು ಕ್ರಾಸಿಂಗ್ ಮಾಡಿಸ್ತೀವಿ ಸರ್ ಹೊರಗಡೆ ಬಂದರೆ.
ಹಂಗೆ ಒಂದು ರೌಂಡ್ ಇದು ವಾಕ್ ಮಾಡಿಬಿಡಿ ಸರ್,
ಹಾಂ ಅಲ್ಲೇ ಹಾಂ ಹಾಂ ಅತ್ತಾಗ ಹೋಗಕ್ಕದು.
ನಿಧಾನಕ್ಕೆ ಕರ್ಕೊಂಡು ಬನ್ನಿ.